ಕನ್ನಡದ ಜನಪ್ರಿಯ ಧಾರಾವಾಹಿಗಳಲ್ಲಿ ಒಂದಾಗಿರುವ ಅಮೃತಧಾರೆ ಧಾರಾವಾಹಿ ನಟಿ ಶ್ರುತಿ ಅವರು ಚಾಕು ಇರಿತಕ್ಕೆ ಒಳಗಾಗಿದ್ದಾರೆ. ನಟಿ ಶ್ರುತಿ ಅವರ ಪತಿಯೇ ಅವರಿಗೆ ಚಾಕು ಇರಿದಿದ್ದಾರೆ ಎನ್ನಲಾಗುತ್ತಿದೆ. ಪತ್ನಿಯ ಶೀಲ ಶಂಕಿಸಿ ಪತಿ ರಮೇಶ್ ಅಮರೇಶ್ ಈ ಕೃತ್ಯ ಎಸಗಿದ್ದಾರೆ ಎನ್ನಲಾಗಿದ್ದು, ಇದೀಗ ಶ್ರುತಿ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಶ್ರುತಿ ಅವರ ಪತಿ ಅಮರೇಶ್ ಅವರನ್ನ ಬಂಧಿಸಿದ್ದಾರೆ.
ನವೀನ್.
ಇದ್ರು ಇದ್ದೆಲ್ಲ ಈಚೆ ಹೋದ್ವಿ. ನೋಡಿದ್ರೆ ಆ ಅಮ್ಮ ಬಂದು ಆ ಅಮ್ಮಂಗೆ ಆ ಯಪ್ಪ ಚಾಕು ಚುಚ್ಬಿಟ್ಟಿದ್ರು. ಆಲ್ರೆಡಿ ಆ ಅಮ್ಮಂಗೆ ಇದು ತುಂಬ ಸತಿ ಆಗಿದೆಯಂತೆ, ಚುಚ್ಚಿದ್ದಾರೆ. ಆಮೇಲೆ ಬ್ಲಡ್ಡು ತುಂಬಾ ಹೋಗ್ತೈತೆ. ಆಮೇಲೆ ಎಲ್ಲ ಪಬ್ಲಿಕ್ಕೆಲ್ಲ ಹೋದ್ವಿ. ಅಲ್ಲಿ ಹೋದರೆ ನೋಡಿದ್ರೆ ಆ ಅಮ್ಮಂಗೆ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ರು ಆ ಅಮ್ಮ. ಆ ಯಪ್ಪನ ಹಿಡ್ಕೊಂಡ್ವಿ. ಹಿಡ್ಕೊಂಡಿದ್ದೇಟಿಗೆ ಆ ಅಮ್ಮ ಏನು ಮಾಡಿದ್ಲು, ಬಟ್ಟೆ ಎತ್ಕೊಂಡು ಬ್ಯಾಗ್ ಎತ್ಕೊಂಡು ಕೆಳಗಡೆ ಇಳಿದು ಓಡೊಂಟೋದ್ರು. ಆಮೇಲೆ ಪೊಲೀಸ್ನವ್ರು ಬಂದರು. ಪೊಲೀಸ್ನವ್ರು ಬಂದರೆ ಈ ಥರ ತುಂಬ ಸತಿ ಈ ಥರ ಆಗಿದೆ, ಯಾವಾಗಲೂ ಇವ್ರದ್ದು ಇದೇನೆ ಅಂತೇಳಿದ್ರು. ಆ ಅಮ್ಮನ ಹುಡುಕಿದ್ರೆ ಅಷ್ಟೊತ್ತಿಗೆ ಆ ಅಮ್ಮ ವಿಕ್ಟೋರಿಯಾಗೆ ಹೊಟ್ಟೋಗಿದ್ದಾಳೆ. ಆಮೇಲೆ ಪೊಲೀಸ್ನವ್ರು ಬಂದು ಆ ಯಪ್ಪನ ಕರ್ಕೊಂಡು ಹೋದ್ರು.
ಎಷ್ಟು ಜನ ಇದ್ರಣ್ಣ ಇಲ್ಲಿ ಮನೇಲಿ?
ಮನೇಲಿ ನಾಲ್ಕು ಜನ ಇದ್ರು.
ಎಷ್ಟೊತ್ತಿಗೆ ಇನ್ಸಿಡೆಂಟ್ ಆಗಿತ್ತು?
ಒಂದು ಹನ್ನೊಂದು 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 ಕಾಲ್ಗಾಯಿತು.
ಇದಕ್ಕೆ ಮೊದಲು ಈ ರೀತಿ
ಅದು ಮುಂಚೆನೇ ಈ ಥರ ಪ್ರಾಬ್ಲಮ್ ಇತ್ತಂತೆ.
ಬೆಳಗ್ಗೆನಾ ರಾತ್ರಿನಾ? ರಾತ್ರಿನಾ ಬೆಳಗ್ಗೆನಾ?
ಬೆಳಗ್ಗೆ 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 ಹತ್ತುವರೆ ಹನ್ನೊಂದು ಗಂಟೆ ಇಷ್ಟೊತ್ತಿಗೆ ಆಗಿರೋದು. ಹೋದ ವಾರ ಇಷ್ಟೊತ್ತಿಗೆ ಆಗಿದ್ದು.
ಎಷ್ಟು ವರ್ಷದಿಂದ ಇಲ್ಲಿದ್ರಣ್ಣ?
ಈಗಲೇ ರೀಸೆಂಟಾಗೆ ಬಂದಿದ್ದು. ಫಸ್ಟು ಬಿಲ್ಡಿಂಗ್ ಕಟ್ಟಾದ್ಮೇಲೆ ಬಂದಿರೋದು. ಅವಾಗಿಂದ ಈ ಥರ ಒಂದು ಅವ್ರ ಪೊಲೀಸ್ನವ್ರು ಹೇಳಿದ ಪ್ರಕಾರ ಒಂದು ಐದಾರು ಕಂಪ್ಲೇಂಟ್ ಆಗಿತ್ತೆ, ಇದೇ ಇದೇ ಥರ ಕಂಪ್ಲೇಂಟ್ ಆಗಿದೆ ಅಂತಲೂ ಹೇಳಿದ್ರು ಅವರು ಪೊಲೀಸ್ನವರು.
ಸೀರಿಯಲ್ ಎಲ್ಲ ಆಕ್ಟ್ ಮಾಡ್ತಿದ್ರು.
ಅವರು ಫಿಲಮ್ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು ಅಂತ.
ನಿಮ್ಗೆ ಪರಿಚಯಸ್ಥರ?
ಅವ್ರ ಗಂಡ ಏನು ಮಾಡ್ತಾರೆ ಗೊತ್ತಿಲ್ಲ ಸರ್,
ನಿಮ್ ನಿಮ್ಗೆ ಪರಿಚಯಸ್ಥರ ಅವರು?
ಏ ಇಲ್ಲ, ನಮ್ದು ಇದೇ ಜಾಗ, ಸರಿ ಇದೇ ಜಾಗ. ಅವ್ರು ಕಿರ್ಚಿದಾಗ ನಾವು ಹೋಗಿದ್ದು ಅಷ್ಟೇ.